ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ದೆ. ಇವತ್ತು ಕ್ಯಾಬೇಜ್ ದೋಸೆ ಮಾಡ್ತಾಯಿದ್ದೇನೆ. ಕ್ಯಾಬೇಜ್ ಈರುಳ್ಳಿ ಎಲ್ಲ ಹಾಕಿ ದೋಸೆ ಮಾಡ್ತಾಯಿದ್ದೇನೆ. ಇವತ್ತು ನನ್ನ ಮಗನಿಗೆ ಶಾಲಾ ಪ್ರವಾಸ ಉಂಟು. ಏಳು ಗಂಟೆಗೆ ಹೋಗಬೇಕು ಬೆಳಿಗ್ಗೆ. ಹಾಗಾಗಿ ದೋಸೆ ಮಾಡಿ ಚಹಾ ಎಲ್ಲ ಕುಡಿದು ಹೊರಡೋದು ಶಾಲೆ ಹತ್ರ. ನನ್ನ ಮಗನಿಗೆ ಇವತ್ತು ಪ್ರವಾಸ, ಮಗಳಿಗಿಲ್ಲ, ಚಿಕ್ಕ ಮಕ್ಕಳಿಗಿಲ್ಲ, ಫಿಫ್ತ್ ಸಿಕ್ಸ್ತ್ ಸೆವೆಂತ್ ಮಕ್ಕಳಿಗೆ ಮಾತ್ರ ಇರೋದು. ನನ್ನ ಮಗಳು ಇನ್ನೂ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ, ಅದಕ್ಕೆ ಅವರನ್ನು ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳಿದರು ಟೀಚರ್ನವರು. ಹಾಗೆ ದೋಸೆ ಎಲ್ಲ ಮಾಡಿ ಚಹಾ ಎಲ್ಲ ಕುಡಿದು ಇನ್ನು ಹೊರಡೋದು ಶಾಲೆಗೆ. ನೀರುಳ್ಳಿ ಎಲ್ಲ ಹಾಕಿ ಚೆಂದ ಆಗ್ತದೆ ದೋಸೆ, ಕ್ಯಾಬೇಜ್ ದೋಸೆ. ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಮಾಡಬೇಕು, ಚೆಂದ ಆಗ್ತದೆ. ಇವಾಗ ಬಂದೆವು ಸ್ಕೂಲಿಗೆ. ಎಲ್ಲ ಮಕ್ಕಳು ಬಂದಿದ್ದಾರೆ, ಐವತ್ತೆಂಟು ಜನ ಏನೋ ಇದ್ದಾರೆ. ಇವಾಗ ಎಲ್ಲ ಮಕ್ಕಳಿದ್ದು ಮತ್ತು ಟೀಚರ್ಸಿದ್ದು ಫೋಟೋ ತೆಗೆಯೋದು ತೆಗಿಲಿಕ್ಕೆ ಉಂಟು. ಇಷ್ಟು ಜನ ಇದ್ದಾರೆ ನೋಡಿ, ಬಸ್ ಎಲ್ಲ ಉಂಟು. ಹೊರಟಿತು ಬಸ್ ಇವಾಗ. ಹಾಗೆ ಇವಾಗ ನನ್ನ ಮಗಳಿಗೆ ಬೇಸರ, ಅಣ್ಣ ಟೂರಿಗೆ ಹೋಗಿದ್ದಾನೆ, ನನಗೆ ಎಲ್ಲಿಗೆ ಹೋಗ್ಲಿಕ್ಕಿಲ್ಲ ಅಂತ. ನಾವು ಇಲ್ಲಿಗೆ ಬಂದಿದ್ದೇವೆ ಪಾರ್ಕಿಗೆ, ಜಾರು ಬಂಡಿಗೆಲ್ಲ ಅವಳನ್ನು ಕರ್ಕೊಂಡು ಆಟ ಆಡಬೇಕಂತೇಳಿ ಹಾಗೆ ಬಂದಿದ್ದೇವೆ.
ಮರಣ ಮೊಬೈಲ್ ಎದುರು ಬಲ ಎದುರು. ಏಯ್
ಒಬ್ಬಳೇ ಆಟ ಆಡ್ತಿದ್ದಾಳೆ ಮೇಲೆ.
ನೆಟ್ ಬಲ ನೆಟ್ ನೆಟ್ ಬಲ ನೆಟ್ ಬಲ ದ.
ಹಾಗೆ ನಾನು ಮತ್ತು ನನ್ನ ಹಸ್ಬೆಂಡೆಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡೆವು. ನನ್ನ ಹಸ್ಬೆಂಡ್ ಅವಳದ್ದು ವಿಡಿಯೋ ಮಾಡ್ತಾಯಿದ್ದಾರೆ. ಹಾಗೆ ನಾವೀಗ ಊಟ ಮಾಡುವಂಥ ಹೋಟ್ಲಿಗೆ ಬಂದಿದ್ದೇವೆ, ಬಿರಿಯಾನಿ ತಿಂತಾ ಇದ್ದೇವೆ. ಹಾಗೆ ಎಲ್ಲ ಆಯಿತು, ಇವಾಗ ಇನ್ನು ಹೊರಡುದು ಮನೆಗೆ. ಇನ್ನು ಮನೆಗೆಲ್ಲ ಹೋಗಿ ಆಮೇಲೆ ಸಿಗ್ತೇನೆ.
ಈಗ ಸಾಯಂಕಾಲ ಗಂಟೆ ಆರು ಹದಿನೈದು ಆಯಿತು. ನನ್ನ ಮಗ ಬರ್ತಾ ಇದ್ದಾನಂತೆ, ಟೀಚರ್ಸ್ ಮೆಸೇಜ್ ಮಾಡಿದ್ದಾರೆ, ಹಾಗೆ ಕರ್ಕೊಂಡು ಬರಲಿಕ್ಕೆ ಹೋಗಿದ್ದಾರೆ. ಇನ್ನೇನು ಬರ್ಬೋದು, ಆರೂವರೆ ಆಗ್ತದೆ. ಹಾಗೆ ಇನ್ನು ಬಂದು ಏನೆಲ್ಲ ಆಗಿದೆ ಅಂತ ಹೇ ಕೇಳುವುದು, ಏನೆಲ್ಲ ತಗೊಂಡು ಬಂದಿದ್ದಾನೆ ಅಂತ ನೋಡಬೇಕು.